ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ Sowmya Koti ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನನ್ನ ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಈ ಪುಟ್ಟ ಕತೆಗಳ ಪಯಣದಲ್ಲಿ ನೀವು ಸಹ ಭಾಗಿಗಳಾಗಿ. ಹಾಗೆ ಕತೆ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾಕಪ್ಪ ಲೈಕ್ ಮತ್ತು ಕಮೆಂಟ್ ಮಾಡಬೇಕು ಅಂದರೆ, ನಿಮ್ಮ ಈ ಲೈಕ್ ಕಮೆಂಟ್ಸ್ಗಳು ನಮಗಿನ್ನೂ ಶಕ್ತಿಯನ್ನು ಕೊಡುತ್ತೆ, ಇನ್ನೂ ಹೊಸ ಹೊಸ ಕತೆ ಹೇಳೋದಕ್ಕೆ ಪ್ರೇರಣೆಯನ್ನು ಕೊಡ್ತಾ ಹೋಗುತ್ತೆ. ಹಾಗಾಗಿ ಲೈಕ್ ಮತ್ತು ಕಮೆಂಟನ್ನ ದಯವಿಟ್ಟು ಮಾಡಿ. ಹಾಗೆ ಇವತ್ತಿನ ಕತೆ ಏನಿದೆ, ಇದು ನಮಗೆ ನಾವು ಹೇಗಿದ್ದೀವೋ ಅಥವಾ ನಮ್ಮ ಪರಿಸ್ಥಿತಿ ಹೇಗಿದೆಯೋ ಹಾಗೆ ಎಲ್ಲವನ್ನು ಸ್ವೀಕಾರ ಮಾಡಬೇಕು. ಅದರ ಜೊತೆಗೆ ನಾವು ಎಲ್ಲವನ್ನ ಎದುರಿಸುವ ಶಕ್ತಿಯನ್ನು ನಮ್ಮ ಮಕ್ಕಳಿಗೆ ಕೊಡಬೇಕು ಅಂತ ಹೇಳ್ತಾ ಹೋಗುತ್ತೆ. ಎರಡು ಪುಟ್ಟ ಪುಟ್ಟ ಕತೆಗಳು. ಮೊದಲನೇ ಕಥೆಯಲ್ಲಿ ಒಂದು ಪುಟ್ಟ ಗಿಳಿ ಮರಿ ತನ್ನ ಅಮ್ಮನ ಬಳಿ ಹೋಗುತ್ತೆ. ಹೋಗ್ಬಿಟ್ಟು ತುಂಬ ಜೋರಾಗಿ ಅಳೋದಕ್ಕೆ ಶುರು ಮಾಡುತ್ತೆ. ಎಷ್ಟು ಜೋರಾಗಿ ಅಳತ್ತಪ್ಪ ಅಂತ ಅಂದರೆ, ಒಂದು ದಿನ ಪೂರ್ತಿ ಊಟನೇ ಮಾಡೋದಿಲ್ಲ. ನಮ್ಮ ಮಕ್ಕಳೆಲ್ಲ ಹಠ ಮಾಡ್ತಾರಲ್ಲ, ಅದೇ ರೀತಿ ಅದು ಸಹ ತುಂಬ ಹಠ ಮಾಡ್ತಾ ಇರುತ್ತೆ. ಅದರ ಜೊತೆಗೆ ಅದರ ಅಮ್ಮನಿಗೆ ಹೇಗೆ ಸಮಾಧಾನ ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಸಂಜೆ ಆಗ್ತಿದ್ದ ಹಾಗೆ ಅಪ್ಪ ಸಹ ಬರುತ್ತೆ. ಅಪ್ಪನೂ ಅಷ್ಟೇ ಸಾಕಷ್ಟು ಸಮಾಧಾನ ಮಾಡೋದಕ್ಕೆ ನೋಡುತ್ತೆ. ಆದರೆ ಆ ಗಿಳಿ ಮರಿ ಸಮಾಧಾನನೇ ಆಗೋದಿಲ್ಲ. ಮಾರನೇ ದಿನ ಅಮ್ಮ ಕೇಳ್ತಾಳೆ, ಏನಾಯಿತು ಕಂದ ಅಂತ. ಆಗ ಆ ಗಿಳಿ ಮರಿ ಹೇಳುತ್ತೆ, ಅಮ್ಮ ಎಲ್ಲ ಪಕ್ಷಿಗಳ ಕೊಕ್ಕೇನಿದೆ ಅದು ತುಂಬ ಚೆನ್ನಾಗಿದೆ ಅಮ್ಮ, ಈವನ್ ಕಾಗೆದೂ ಕೂಡ ಅದು ನೋಡು ಎಷ್ಟು ಚೆನ್ನಾಗಿದೆ, ಆದರೆ ನನ್ನ ಕೊಕ್ಕೇನಿದೆ ಇದು ಮಾತ್ರ ಬೆಂಡಾಗೋಗ್ಬಿಟ್ಟಿದೆ, ಇದು ಚೆನ್ನಾಗೇ ಇಲ್ಲ ಅಮ್ಮ ಅಂತ ಹೇಳುತ್ತೆ. ಆ ಮಗು ಹೇಳ್ತಾ ಇದ್ದಿದ್ದ ರೀತಿ ಹೇಗಿರುತ್ತೆ ಅಂದರೆ, ಅಮ್ಮನಿಗೂ ಸಹ ಒಂದು ಸಲ ಹೌದಾ ಅಂತ ಅನ್ನೋ ಅಷ್ಟರ ಮಟ್ಟಿಗೆ ಆ ಮಗು ಅಮ್ಮನನ್ನು ಸಹ ಕನ್ವಿನ್ಸ್ ಮಾಡಿಬಿಡುತ್ತೆ. ಕೊನೆಗೆ ಅಮ್ಮನಿಗೂ ಗೊತ್ತಾಗೋದಿಲ್ಲ ಈ ಪುಟ್ಟ ಮರಿಗೆ ಹೇಗೆ ಸಮಾಧಾನ ಮಾಡಬೇಕು ಅಂತ. ಕೊನೆಗೆ ಆ ಪಂಗಡದಲ್ಲೇ ಒಂದು ಹಿರಿಯ ಗಿಳಿ ಇರುತ್ತೆ. ಕಂದ, ನೀನು ಹೋಗಿ ಒಂದು ಸಲ ಅಜ್ಜಿ ಹತ್ರ ಮಾತಾಡ್ಕೊಂಬ, ಆಗ ನಿನಗೆ ಸಮಾಧಾನ ಆಗಬಹುದು ಅಥವಾ ನಿನ್ನ ಪ್ರಶ್ನೆಗೆ ಉತ್ತರ ಸಿಗ್ಬೋದು ಅಂತ ಹೇಳ್ತೆ. ಆಗ ತಕ್ಷಣ ಆ ಗಿಳಿ ಮರಿ, ಹೌದು ನಾನು ಹೋಗಿ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಹೋಗುತ್ತೆ. ಹೋಗ್ಬಿಟ್ಟು ತನಗೆ ಇದ್ದಂತಹ ಎಲ್ಲ ನೋವನ್ನು ಜೋರಾಗಿ ಹತ್ಕೊಂಡು ಅಮ್ಮನ ಹತ್ರ ಹೇಗೆ ಹೇಳ್ತೋ ಹಾಗೆ ಎಲ್ಲ ನೋವನ್ನು ಅಜ್ಜಿ ಹತ್ರ ಹೇಳ್ಕೊಳುತ್ತೆ. ನೋಡು, ಆ ಪಕ್ಷಿ ಕೊಕ್ಕು ಎಷ್ಟು ಚೆನ್ನಾಗಿದೆ, ಈ ಪಕ್ಷಿ ಕೊಕ್ಕು ಎಷ್ಟು ಚೆನ್ನಾಗಿದೆ, ಅಂದರೆ ನನ್ನ ಕೊಕ್ಕು ಮಾತ್ರ ಹೀಗಿದೆ, ಹಾಗೆ ಹೀಗೆ ಅಂತ ಎಲ್ಲ ಜೋರಾಗಿ ಹೇಳ್ತಾ ಇರುತ್ತೆ. ಆಗ ಆ ಅಜ್ಜಿ ಗಿಳಿ ಕೇಳುತ್ತೆ, ನೀನೇನಾದರೂ ಇರುವೆ ತಿಂತೀಯಾ?
ಅದು ಹೇಳುತ್ತೆ, ಇಲ್ಲಪ್ಪ ಇರುವೆ ಯಾಕೆ ತಿಂತಾರೆ, ನಾನು ಇರುವೆ ತಿನ್ನಲ್ಲ ಅಂತ ಈ ಗಿಳಿ ಮರಿ ಹೇಳುತ್ತೆ. ಹೌದಾ, ಸರಿ, ಹಾಗಿದ್ರೆ ನೀನು ಸತ್ತ ಪ್ರಾಣಿಗಳನ್ನೆಲ್ಲ ತಿಂತೀಯಾ ಅಂತ ಕೇಳುತ್ತೆ. ಅಜ್ಜಿ ಏನು ಮಾತಾಡ್ತಿದ್ಯಾ, ನಿನಗೆ ಬುದ್ಧಿ ಇಲ್ವಾ, ನಾನೆಲ್ಲಾದರೂ ಸತ್ತ ಪ್ರಾಣಿ ತಿಂತೀನಾ? ಇಲ್ಲ ಅಜ್ಜಿ. ಹಾಗಿದ್ರೆ ನಿಂಗೇನು ಇಷ್ಟ ಅಂತ ಕೇಳುತ್ತೆ. ಆಗ ಗಿಳಿ ಮರಿ ಹೇಳುತ್ತೆ, ನನಗೆ ಕಡಲೆಕಾಯಿ ಬೀಜ ಇಷ್ಟ, ಹಣ್ಣುಗಳಿಷ್ಟ ಅಲ್ವಾ, ಗಿಳಿ ಕಚ್ಚಿದ ಹಣ್ಣು ಅಂದರೆ ತುಂಬ ರುಚಿಯಾಗಿದೆ ಅಂತ ಮನುಷ್ಯರು ನಂಬ್ತಾರೆ ಗೊತ್ತಾ ಅಂತ ಹೇಳ್ತಾರೆ. ಆಗ ಗಿಳಿ ಮರಿ ಹೇಳುತ್ತೆ, ಹೌದು ಅಜ್ಜಿ, ನಾನು ಕೇಳಿದ್ದೀನಿ, ನಾನು ಯಾವುದಾದ್ರೂ ಒಂದು ಹಣ್ಣಿನ ಮೇಲೆ ಕೂತ್ಕೊಂಡು ಅದನ್ನು ತಿಂದರೆ ಮನುಷ್ಯರು ಅದನ್ನು ಕಚ್ಚಾಡ್ಕೊಂಡು ತಿಂತಾರೆ, ಈ ತುಂಬ ಸ್ವೀಟ್ ಆಗಿದೆ ಅಂತ ಎಲ್ಲ ಅಂತ ಹೇಳುತ್ತೆ. ನೋಡಿದ್ಯಾ, ಹಾಗೆಯೇ ನಾವು ಯಾವ ಆಹಾರವನ್ನು ತಿಂತೀವೋ ಆ ರೀತಿ ಭಗವಂತ ನಮಗೆ ಈ ದೇಹವನ್ನು ಕೊಟ್ಟಿದ್ದಾನೆ. ನೀನು ಕಡಲೆಕಾಯಿ ಸಿಪ್ಪೆಯನ್ನು ಬಿಡಿಸೋದಕ್ಕಿರಬಹುದು, ಅಥವಾ ಸೂರ್ಯಕಾಂತಿ ಬೀಜದ ಸಿಪ್ಪೆಯನ್ನು ಬಿಡಿಸೋದಕ್ಕಿರಬಹುದು, ಅಥವಾ ಹಣ್ಣನ್ನು ಕಚ್ಚಿ ತಿನ್ನೋದಕ್ಕಿರಬಹುದು, ನಿನ್ನ ಕೊಕ್ಕು ಸಹಾಯ ಮಾಡುತ್ತೆ ಕಂದ. ಹಾಗಾಗಿ ಭಗವಂತ ನಮಗೆ ಈ ರೀತಿ ಕೊಟ್ಟಿದ್ದಾನೆ. ಅಂದರೆ ಭಗವಂತ ಏನೇ ಮಾಡಿದ್ರೂ ಸಹ ಅದೆಲ್ಲವೂ ಸಹ ನಮ್ಮ ಒಳಿತಿಗೆ ಅಲ್ವಾ ಪುಟ ಅಂತ ಹೇಳಿದ ತಕ್ಷಣ ಗಿಳಿಮರಿ ಹೇಳುತ್ತೆ, ಹೌದು, ನಾನು ಮರ್ತೇ ಬಿಟ್ಟಿದ್ದೆ, ನಾನು ಈ ರೀತಿಯಾದಂತಹ ಆಹಾರವನ್ನು ಸೇವಿಸೋದ್ರಿಂದ ಭಗವಂತ ನಿನಗೆ ಇಷ್ಟು ಸುಂದರವಾದ ಕೊಕ್ಕು ಕೊಟ್ಟಿದ್ದಾನೆ ಅಂತ. <laughs> ಹೌದು, ಭಗವಂತ ಆ ಗಿಳಿಮರಿಗಷ್ಟೇ ಅಲ್ಲ, ನಮಗೂ ಅಷ್ಟೇ. ನಾವು ಯಾವ ಕೆಲಸವನ್ನು ಮಾಡ್ತೀವಿ, ನಮ್ಮ ರೂಪ ಇರ್ಬೋದು, ನಮ್ಮ ಶಕ್ತಿ ಇರ್ಬೋದು, ಪ್ರತಿಯೊಂದನ್ನು ಸಹ ಯೋಚನೆ ಮಾಡಿ ಭಗವಂತ ಕೊಟ್ಟಿದ್ದಾನೆ. ನಾವು ಯೋಚನೆ ಮಾಡಬೇಕು ಅಷ್ಟೇ, ನಮ್ಮ ಶಕ್ತಿ ಭಗವಂತ ಅನ್ನೋದು ನಮಗೆ ಗೊತ್ತಾಗಬೇಕು. ಅಷ್ಟೇ ಅಲ್ಲ, ಭಗವಂತನ ಮೇಲೆ ನಂಬಿಕೆ ಇರಬೇಕು ಅಂತ ಈ ಪುಟ್ಟ ಕತೆ ಹೇಳ್ಕೊಡ್ತಾ ಹೋಗುತ್ತೆ. ಇನ್ನೊಂದು ಕಥೆಯಲ್ಲಿ ಒಂದು ಮಂಗದ ಮರಿ, ಆ ಮಂಗದ ಮರಿಗೆ ತುಂಬ ಹೊಟ್ಟೆ ಹಸಿದೋಗ್ಬಿಟ್ಟಿರುತ್ತೆ, ಊಟ ಮಾಡಬೇಕಾಗಿರುತ್ತೆ. ತಕ್ಷಣ ಏನು ಮಾಡುತ್ತೆ, ತನ್ನ ಚಿಕ್ಕಪ್ಪನ ಬಳಿ ಹೋಗುತ್ತೆ. ಚಿಕ್ಕಪ್ಪನ ಬಳಿ ಹೋಗಿ, ಚಿಕ್ಕಪ್ಪ ನನಗೆ ಈ ಎಲೆಗಳನ್ನು ತಿನ್ನಬೇಕು ಅನ್ನಿಸ್ತಾ ಇದೆ, ಆದರೆ ಯಾವ ರೀತಿ ಎಲೆ ತಿನ್ನಬೇಕು ಅಂತ ಕೇಳುತ್ತೆ. ಆಗ ಆ ಚಿಕ್ಕಪ್ಪ ಮಂಗ ಏನಿದೆ ಅದು ಹೇಳುತ್ತೆ, ನೋಡು ಈ ಕೆಳಗಡೆ ಏನು ಎಲೆಗಳಿದೆ ಅದು ತುಂಬ ಬಲ್ತಿರುತ್ತೆ, ಈ ತರಹದ ಎಲೆಗಳನ್ನು ತಿನ್ನಬಾರ್ದು, ಸ್ವಲ್ಪ ಮೇಲೆ ಹೋಗಿ ಚಿಗುರು ಆಗ ತಾನೇ ಚಿಗುರುತ್ತಾ ಇರುತ್ತಲ್ವ, ಆ ಥರದನ್ನು ನೀನು ತುಂಡು ಮಾಡ್ಕೊಂಡು ತಿನ್ನಬೇಕು, ಆಗ ಅದು ಬಹಳ ರುಚಿ ಇರುತ್ತೆ ಅಂತ ಹೇಳ್ತಾರೆ. ಆಗ ಆ ಮಂಗದ ಮರಿ ಮೇಲೆ ಎತ್ತಿ ಕತ್ತೆತ್ತಿ ನೋಡುತ್ತೆ, ಅಲ್ಲ ಇಲ್ಲಿ ಹತ್ತಿರ ಇರೋ ಎಲ್ಲ ಕೊಂಬೆಯಲ್ಲೂ ಎಲ್ಲ ಎಲೆಗಳು ಆಗಲೇ ಬಲ್ತು ಬಿಟ್ಟಿದೆ. ಹೌದು ಕಂದ, ಚಿಗುರು ಎಲೆ ಏನಿದೆ ಅದು ಆ ರೆಂಬೆಯ ತುದಿಯಲ್ಲಿ ಇರುತ್ತೆ ಅಥವಾ ಆ ಗಿಡದ ತುದಿಯಲ್ಲಿ ಮೇಲಿರುತ್ತೆ ಅಂತ ಹೇಳುತ್ತೆ. ಅಯ್ಯೋ, ನಾನು ಹತ್ತಿ ತಿನ್ನಲೇಬೇಕಾ ಅಂತ ಹೇಳುತ್ತೆ. ಆಗ ಎಷ್ಟು ಸುಂದರವಾದ ಮಾತು ಹೇಳುತ್ತಪ್ಪ ಆ ಮಂಗದ ಮರಿಗೆ ಅಂದರೆ, ನಮಗೆ ರುಚಿಯಾಗಿರೋದು ಬೇಕು ಅಂತ ಅಂದರೆ ನಾವು ಕಷ್ಟ ಪಡಲೇಬೇಕು ಅಂತ ಹೇಳುತ್ತೆ. ಆಗ ಆ ಮಂಗದ ಮರಿ ಹೇಳುತ್ತೆ, ನೀನೇ ಹೋಗ್ಬಿಟ್ಟು ನನಗೋಸ್ಕರ ಕಿತ್ಕೊಂಡು ಬರ್ಬೋದಲ್ವಾ ಅಂತ. ಆಗ ಆ ಚಿಕ್ಕಪ್ಪ ಮಂಗ ಹೇಳುತ್ತೆ, ಇವತ್ತು ನಾನು ನಿನಗೆ ಕಿತ್ಕೊಂಡು ಬಂದು ಕೊಡಬಹುದು, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಅದು ನನಗೆ ದೊಡ್ಡ ವಿಷಯ ಖಂಡಿತ ಅಲ್ಲ. ಆದರೆ ನಾನು ಕಿತ್ಕೊಂಡು ಬಂದು ನಿನ್ನ ಹೊಟ್ಟೆ ತುಂಬಿಸೋದ್ರ ಬದಲು ಯಾವುದು ಚಿಗುರೆಲೆ, ಯಾವುದು ಹಣ್ಣೆಲೆ, ಯಾವುದು ಬಲ್ತಿರೋ ಎಲೆ ಅನ್ನುವ ಜ್ಞಾನವನ್ನು ನಿನಗೆ ಕೊಟ್ಟಾಗ ನಿನಗೆ ಗೊತ್ತಾಗತ್ತೆ, ನೀನು ಇವತ್ತಲ್ಲ ನಾಳೆ ನಾನು ಇನ್ನೆಲ್ಲೋ ದೂರ ಹೋದಾಗ ನೀನು ಆರಾಮಾಗಿ ನಿನ್ನ ಹೊಟ್ಟೆಯನ್ನು ತುಂಬಿಸ್ಕೋಬೋದು ಕಂದ. ಹಾಗಾಗಿ ನಾನು ಇದ್ದಾಗ ಎಲೆ ಕಿತ್ಕೊಳ್ಳೋದ್ರ ಬದಲು ಆ ಎಲೆಯ ಬಗೆಗಿನ ಜ್ಞಾನವನ್ನೇ ನಿನಗೆ ಕೊಡ್ತಾ ಇದ್ದೀನಿ ಅಂತ ಹೇಳುತ್ತೆ. ಹೌದು, ನಾವೇನು ಮಾಡ್ತಾ ಇದ್ದೀವಿ, ಮಕ್ಕಳಿಗೋಸ್ಕರ ಆಸ್ತಿ ಮಾಡ್ತಾ ಇದ್ದೀವಿ. ಇಷ್ಟೊಂದು ಆಸ್ತಿ ನೋಡು, ನಿನಗೆ ಕಷ್ಟ ಬಂದರೆ ಈ ಮನೆ ಮಾರು, ಈ ಸೈಟ್ ಮಾರು, ಇದು ಹಾಗೆ ಅದು ಹಾಗೆ ಅಲ್ಲ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಬೇಕು. ಹಣ ನಾವು ಸಂಪಾದನೆ ಮಾಡೋದಕ್ಕಿಂತ ಮಕ್ಕಳಿಗೆ ಹಣ ಸಂಪಾದನೆಯ ಮಾರ್ಗ ಯಾವುದು ಅಂದರೆ, ಹಣ ಅಂದರೆ ಕೇವಲ ಹಣ ಅಂತ ಅಲ್ಲ, ಧರ್ಮ ಮಾರ್ಗ ಯಾವುದು, ಯಾವುದು ಸರಿಯಾದ ದಾರಿ, ಯಾವುದು ತಪ್ಪು ದಾರಿ ಅನ್ನುವ ಜ್ಞಾನವನ್ನು ನಾವು ಮಕ್ಕಳಿಗೆ ಕೊಡ್ತೀವಲ್ಲ, ಅದು ನಿಜವಾದ ಸಂಪಾದನೆ ಅಂತ ನನಗನ್ಸುತ್ತೆ ಅಲ್ವಾ? ಒಮ್ಮೆ ಯೋಚನೆ ಮಾಡಿ. ಯಾಕಪ್ಪ ಅಂದರೆ ಆ ಮಂಗ ಹೇಳಿದ ಹಾಗೆ ಒಂದು ದಿನದ ಚಿಗುರೆಲೆಯನ್ನು ಕೊಡೋದ್ರ ಬದಲು ಆ ಚಿಗುರೆಲೆಯ ಜ್ಞಾನವನ್ನು ನಾವು ಮಕ್ಕಳಿಗೆ ಕೊಟ್ಟಾಗ ಮಕ್ಕಳು ನಾವಿಲ್ಲ ಅಂದ್ರೂ ಸ್ವತಂತ್ರವಾಗಿ ಹಾಗೂ ಧರ್ಮ ಮಾರ್ಗದಲ್ಲಿ ನಡೆಯುವಂತಹ ಜ್ಞಾನವನ್ನು ನಾವು ನಮ್ಮ ಮಕ್ಕಳಿಗೆ ಚಿಕ್ಕಂದಿನಿಂದ ಹೇಳ್ಕೊಡ್ಬೇಕಾಗತ್ತೆ. ಅದಕ್ಕೆ ಬಸವಣ್ಣನವ್ರು ಹೇಳ್ತಾರಲ್ಲ, ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಅನ್ನೋ ಹಾಗೆ ನಾವು ನಮ್ಮ ಮಕ್ಕಳಿಗೆ ಯಾವ ಕೆಲಸವನ್ನು ಮಾಡಬಾರ್ದು ಅನ್ನುವಂತಹ ಜ್ಞಾನವನ್ನು ಚಿಕ್ಕನಿಂದ ಕೊಡಬೇಕು. ಅಷ್ಟೇ ಅಲ್ಲದೆ ಅವರನ್ನು ಪ್ರೊಟೆಕ್ಟ್ ಮಾಡುವುದರ ಜೊತೆಗೆ ಅವರಿಗೆ ಸ್ವಲ್ಪ ಸ್ವತಂತ್ರವನ್ನೂ ಸಹ ಕೊಟ್ಟು ಅವರನ್ನು ಬೆಳೆಸಬೇಕು ಅನ್ನುವ ನೀತಿಯನ್ನು ಈ ಕತೆ ಹೇಳ್ತಾ ಇದೆ. I hope ಇವತ್ತಿನ ಎರಡೂ ಪುಟ್ಟ ಪುಟ್ಟ ಕತೆಗಳು ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಧನ್ಯವಾದಗಳು.